ಇವತ್ತು ನೋಡ್ರಿ, ಈ ಸಾಬ್ನು ಸಿಕ್ಕ ನೋಡ್ರಿ ಈಗ. ಇವತ್ತೇನ್ ಮೂರು ಜನ ಜೊತೆ ಜೊತೆನೆ ಹೋಲಕತ್ತೀವಿ ನೋಡ್ರಿ ಈಗ. ಬರ್ರಿ ಈಗ ಊಟ ಮಾಡಮಿ. ಕಿಚಡಿ ರೆಡಿ ಆಗ್ಯದ ವಿತ್ತ ಉಪ್ಪಿನಕಾಯಿ. ನೋಡ್ರಿ ಈಗ, ಅವು ಎರಡು ಇದ್ವಲ್ಲ, ಅವೆಲ್ಲ ಹೋದು? ಅವು ಹ್ಯಾಂಗ್ ಜಗಳ ಆಡ್ಲತ್ತೀವಿ ಗೊತ್ತದ ರೀ. ಚಿಕ್ಕಿ ಅದ್ರ ಮಮ್ಮಿ ನಿಂಗೆ ಕಚ್ಗಿಚ್ ಬಿಡಂಗದ. ಚಿಕ್ಕು ಬಿಡು ಮಮ್ಮ, ಬಿಡು ನಡ್ರಿ.
देखो देखो।
ಏ, ಯೂಟ್ಯೂಬ್ ಚಲಾ ಲಿಯಾ.
अरे वो लगा दिया, अब क्या आता हूँ।
ಈಗ ಭಾಬಿ ಇಲ್ಲಿ ಚಾ ಮಾಡ್ಯಾರ, ಈಗ ಚಾ ಕುಡ್ಲಿಕತ್ತೀವ್ರಿ ನಾವು.
Meter is equals.
ಇಲ್ಲಿ ಸೇವಾ ನಡದದ್ರಿ. ಚಿಕ್ಕಿನ ತಲಿ ಬ್ಯಾನಿ ಅಲ್ಲತ್ತದಂತ ಮಿಕ್ಕುಗ್ ತಲಿ ಒತ್ಲತ್ತ ಅವನಿಗೆ. ನೋಡ್ರಿ ಈಗ.
ऊपर कोने में।
ನಮ್ಮ ಚಿಕ್ಕನ್ ತಲಿ ಬ್ಯಾನಿ ಅಲ್ಲತ್ತದಂತ್ರಿ. ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನತ್ತದ, ಏನು ಅನ್ಸುತ್ತೆ ಅಂತ ನೋಡಮಿ. ಈಗ ನಾನು ಮಾಡತ್ತೀನಿ ಅಂದ್ರೆ ಬಿಸಿ ಬಿಸಿ ಪರೋಟ ಮಾಡ್ಲಕತ್ತೀನಿ ರೀ, ವಿತ್ ಚಾ ಮಾಡ್ಲಕತ್ತೀನಿ ನೋಡ್ರಿ ನಮ್ಮ ಚಿಕ್ಕಣ್ಣನ ಸಲುವಾಗ. ಅಲ್ಲಿ ನೋಡಿ, ಚಾ ರೆಡಿ ಆಗತ್ತದ. ಈಗ ನಮ್ಮ ಚಿಕ್ಕನು ರೆಡಿ ಆಗ್ಬಿಟ್ಟನ. ಆದ್ರ ನೋಡ್ರಿ ಫ್ರೆಂಡ್ಸ್, ಡೆಲ್ಲಿದಾಗ 2 ದಿನ ಆಯ್ತು ಮಳಿ ಬಂದದ, ಹಂಗಂತ ಚಳಿ ಜಗ್ಗಿ ಆಗ್ಬಿಟ್ಟದ ನೋಡ್ರಿ, ಜಾಸ್ತಿ ಆಗ್ಬಿಟ್ಟದ ಚಳಿ. ಏನ್ ಕೇಳಪ್ಲೇನೆ ಇಲ್ಲ ನೋಡ್ರಿ ಈಗ. ಸೊ ಬರ್ರಿ ಈಗ ಇವತ್ತಿನ ಬ್ಲಾಗ್ನಾಗ ಏನೇನ್ ಆಗ್ತದ, ಏನು ಏನ್ ಸುದ್ದಿ ಅಂತ ನೋಡಮಂತ. ಈಗ ನಮ್ಮ ಚಿಕ್ಕಣ್ಣ ಹೋಲಕತ್ತ ನೋಡ್ರಿ ಈಗ. ಚಾವಿ, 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 ಚಾವಿ ಜಲ್ದಿ ತೆಗಿ. ಒಂದೇ ಕೈನಿ ಹೆಂಗೆ ತೆಗಿತಿ ಮಮ್ಮ? ಆ ತೆಗಿತಿ? ಆರಾಮ್ಸೆ ಆರಾಮ್ಸೆ. ಚಂದ ಹೋಗಿ ನೋಡ, ತೆಳಗ ಅಂಕಲ್ ಹೊಂಟ ನೋಡು, ಫೋನ್ ಮಾಡಿದ. ಆ ಬಾಯ್ ಬಾಯ್. ಇದು ಹೊರಗೆ ಥಂಡಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ವ್ಯಾನ್ ಬತ್ ನೋಡ್ರಿ ಚಿಕ್ಕಣ್ಣಂದು. ಬಾಯ್ ಬಾಯ್. ನೀರದು ಎಲ್ಲ ತುಂಬ್ಕೊಂಡ್ಬಿಟ್ಟಿನಿ, ಕಿಚನ್ ಎಲ್ಲ ಸಾಫ್ ಮಾಡಿಬಿಟ್ಟಿನಿ, ಪರೋಟ ಚಪಾತಿ ಎಲ್ಲ ಮಾಡಿ ಸೆಟ್ಟಿನಿ. ಬಟ್ಟಿ ಇದು ರಾತ್ರಿ ನೋಡ್ರಿ, ಇನ್ನೊಂದ್ ದಿವ್ಸ ಬಟ್ಟಿ ಹಿಂಡಿದ. ಈಗ ಏನು ಮಾಡ್ತೀನಿ, ಬಡ ಬಡ ಹೋಗಿ ಸೇವಕ ಹೊರಗೆ ಹಾಕ್ಬರ್ತೀನಿ. ಹೆಂಗ್ರಿ ಬಟ್ಟೆ ಎಲ್ಲ ಮಡ್ಚಿ ಮಾಡಿಟ್ಟಿನಿ. ಚಿಕ್ಕನು ಹೋದ ಸ್ಕೂಲಿಗೆ. ಇವ ನೋಡ್ರಿ, ನಮ್ಮ ಮಿಕ್ಕು ಸಾಬಿನ ಮಕ್ಕೊಂಡನ. ಬಡ ಬಡ ಈಗ ಬಟ್ಟೆ ಹಾಕ್ತೀನಿ. ಬಡ ಬಡ ಬಟ್ಟೆ ಹಾಕಂಬ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಬಟ್ಟೆದು ಹಾಕ್ಲಕತ್ತೀನಿ. ಆದ್ರೆ ನೋಡ್ರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much all of you. ಇಷ್ಟು ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ಲತ್ತೀರಿ, ಇಷ್ಟು ಪ್ರೀತಿ ಅಭಿಮಾನ ವಿಶ್ವಾಸದಿಂದ ಮಾತಾಡ್ತೀರಲ್ರಿ. ಅದಕ್ಕೆ ಪ್ರತಿ ಸಲ ನಿಮ್ಗೆ ನಾನು ನಿಮ್ಮ ಕಮೆಂಟ್ನಾಗ ಹೇಳ್ತೀನಿ, ವಿಡಿಯೋದಾಗೂ ಹೇಳ್ತೀನಿ ರೀ, thank you so much ಅಂತ ಕೇಸಿನ. ನೀವೆಲ್ಲರೂ ಇಷ್ಟೊಂದು ಸಪೋರ್ಟ್ ತೋರ್ಸ್ಲಕತ್ತಿದ್ದಕ್ಕೆ, ಇಷ್ಟು ಪ್ರೀತಿ ತೋರ್ಸಲಕತ್ತಿದ್ದಕ್ಕೆ ಇಷ್ಟೆಲ್ಲ ಅದ ನೋಡ್ರಿ friends. Once again thank you so much all of you. Ambika Santosh ಕುಟುಂಬದ ಕಡೆ ನಿಂತ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಸದಾ ಕಾಲ ನಮ್ಮ ಮನೆ ಮೇಲೆ.
ತೊಗೊಂಡು ಒಣಗಿಸ್ಬಿಡ್ತೀನಿ ರೀ ಬಟ್ಟೆ ಗಿಟ್ಟಿ ಎಲ್ಲ. ಇದು ಬ್ಯಾಗ್ ಅದು ಒಗ್ದಿದ್ದು ಏನು ಕೆಸ ಒಳಗೆ ಇಟ್ಬಿಡ್ತೀನಿ ರೀ. ನೋಡ್ರಿ, ನಾ ಈಗ ಮನಿನೂ ಎಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ. ಹಾಸಿಗೆ ಅದು ಎಲ್ಲ ತೆಗ್ದು ಮಾಡ್ಕೇಸಿನ್ರಿ, ಕಸ ಅದು ಗುಡಿಸ್ಕೊಂಡ್ಬಿಟ್ಟಿನಿ, ಬೆಡ್ನು ಎಲ್ಲ ಝಾಡ್ಸ್ಕೊಂಡ್ಬಿಟ್ಟಿನಿ. ನಮ್ಮ ಮಿಕ್ಕು ಫ್ರೆಶ್ ಆಲತ್ತ ಒಂದು ಬಟ್ಟೆ ಗಿಟ್ಟಿ ಎಲ್ಲ ತೆಗ್ದು ಮಾಡಿ ಇಟ್ಬಿಟ್ಟಿನಿ ನೋಡ್ರಿ. ಮಿಕ್ಕು ಈಗ ರೆಡಿ ಅದ ನೋಡ್ರಿ. Good morning. ನೋಡ್ರಿ, ಈಗ ಚಾ ಪರೋಟ ತಂದೀನಿ ರೀ ಅವನಿಗೆ ನನಗೆ. ತೋ ಜಲ್ದಿ ತಿನ್ನು ಮಮ್ಮ, ಟೈಮ್ ಆಲತ್ತದ. ಟಿಫಿನ್ ಎಲ್ಲ ರೆಡಿ ಮಾಡಗ ಅಲ್ಲೆಲ್ಲ ಇಟ್ಟಿನಿ ನೋಡಗ ಫ್ರಿಜ್ ಮ್ಯಾಗ. ಹಾಂ, ಗಿಹಾ ಚೆನ್ನೆ ದಾಲ್ ಗರಂ ಮಾಡೀನಿ, ಪರೋಟ ಮಾಡೀನಿ. ಓಕೆ, ಮತ್ತೇನು?
ಅನ್ನ ಸಾರು.
ಅನ್ನ ಸಾರು ಐತನಂತ ನೋಡ್ರಿ. ಮನೆಗೆ ಬಂದ್ಬೇಕು ಉಣಕತ್ತೆ ಅನ್ನ ಸಾರು. ಇದು ಇತ್ತು, ಇದು ಇತ್ತು, ನೀವು ಪಟ್ಟಂತೀನಿ. ಮಧ್ಯಾಹ್ನ ನೋಡಮ್ಮ, ಅನ್ನ ಸಾರಿಲ್ಲ ಕಿಚಡಿ ಏನಾರೇ ಮಾಡ್ತೀನಿ.
ಅನ್ನ ಸಾರಿಲ್ಲ.
ಅನ್ನ ಸಾರು ಅದ, ಮಧ್ಯಾಹ್ನಕ್ಕಿನ್ನ ಬೇರೆ ಏನಾರೇ ಮಾಡ್ಬೇಕಲ್ಲ.
ಖಿಚಡಿ.
ಆಯ್ತು, ನೀ ತಿನ್ನು. ನೋಡ್ರಿ, ನಮ್ಮ ಸಾಬ ಡಿಮಾಂಡ್ ಮಾಡ್ಯಾರ ಕಿಚಡಿ ಮಾಡ್ಬೇಕಂತ. ಹಂಗಂತ ಹೆಸರು ಬೇಳೆ, ತೊಗರಿ ಬೇಳೆ, ಕಡ್ಲಿ ಬೇಳೆ ಮತ್ತಂದ್ರೆ ಇದೊಂದು ಸ್ವಲ್ಪ ಮಿಕ್ಸ್ ದಾಲ್ ಇತ್ತು, ಎಲ್ಲ ಹಾಯ್ಕೊಂಡು ಕೆಸ ಸೋಸಿ ನೆನೆ ಇಡ್ತೀನಿ ರೀ ಇದಕ್ಕೆ.
ಅಂಬಿಕಾ ಅಕ್ಕವರ, ನೀವು ಟಿಕ್ ಟಾಕ್ ಸ್ಟಾರ, ಸಂತೋಷ್ ಮಾವ ನಮ್ಮ ಉಸಿರ, ನಿಮ್ಮನ ರಾಣಿಯಂಗ ಬೆಳೆಸ್ಯಾರ. ಈ ಟಿಕ್ ಟಾಕದಾಗಿನ ವೈರಿ ನಿಮ್ಮನ ನೋಡಿ ಉರಿತಾರ. ಚಿಕ್ಕು ಬಿಕ್ಕು ಅಣತಮರ, ನನ್ನ ಪ್ರೀತಿಯ ಗೆಳೆಯರ. Thank you ಚಿಕ್ಕಿಂಕು.
ನಿಮಗೆ ನಾವು thank you ಹೇಳ್ಬೇಕಂದ್ರೆ ಕಣ್ಣ ನೀರು ತರ್ಸ್ಲತ್ತಾರ ಅಣ್ಣ, ಆದ್ರ ಅಳ ಮೇಕಪ್ ಖರಾಬ್ ಆಗ್ತದ ಅದಕ್ಕೆ. ನೋಡ್ರಿ, ಈಗ ನಾನು ಕ್ಲಾಸಿಗೆ ಹೋಲಕ್ಕ ರೆಡಿ ಆಗ್ಬಿಟ್ಟಿನಿ. ಮಸ್ತನತ ಶಿಸ್ತನತ. ಮತ್ತಂದ್ರೆ ಇದು ಖಟ್ಟ ಮಿಟ್ಟ ಉಪ್ಪಿನಕಾಯಿ ವಿತ್ತಂದ್ರೆ ಒಂದು ಚಪಾತಿ ತೊಗೊಂಡಿನಿ ನೋಡ್ರಿ. ನಾ ಜಾಸ್ತಿ ತಿನ್ಬಾರ್ದು, ಒಂದೇ ಚಪಾತಿ ತಿನ್ಬೇಕಂತ. ಮಧ್ಯಾಹ್ನ ಕ್ಲಾಸ್ನಿಂದ ಬಂದ್ಬಳಕ ಅವ್ರಿಗೆ ಖಿಚಡಿ ಬೇಕಂತ ಖಿಚಡಿ ಮಾಡ್ಕೊಟ್ಟು ಕಳಿಸ್ತೀನಿ. ಒಳ್ಳೆ ಟೀ ಶರ್ಟ್ ಹಾಕೊಂಡಿನಿ ರೀ, ಚಂದ ಕಾಣಿಸ್ತದ, ಅಸಹ್ಯ ಕಾಣಿಸ್ತದ? ಅಸಹ್ಯ ಕಂಡ್ರೆ ಕಾಣಿಸಲ್ಲ, ನಮ್ಗೆ ಥಂಡಿನಿಂದ ತುಳಿಯೋದದ, ಹೌದಿಲ್ಲ? ಫ್ಯಾಷನ್ ಶೋ ಥೋಡಿನ ಮಾಡೋಕ್ಕಾಗದ, ಹೌದಿಲ್ಲ? ಫ್ಯಾಷನ್ ಶೋ ಮಾಡೋ ಟೈಮ್ನಾಗ ಫ್ಯಾಷನ್ ಶೋ ಮಾಡಮ್ ಅಂತ, ಹೌದಿಲ್ಲ? ಬಡ ಬಡ ಬರೀ ಖಟ್ಟ ಮಿಟ್ಟ ಉಪ್ಪಿನಕಾಯಿ ವಿತ್ ಒಂದು ಚಪಾತಿ ತಿನ್ನಮ್. ನೋಡ್ರಿ, ಈಗ ನಾ ರೆಡಿ ಆಗೀನಿ. ಈಗ ನಾ ಹೊಂಟೀನಿ ಕ್ಲಾಸಿಗೆ. ಬರ್ರಿ, ಈಗ ಕ್ಲಾಸಿಗೆ ಹೋಗಮ್. ಕ್ಲಾಸಿಗೆ ಬಂದೀನಿ. ಈಗ ಇವ್ರದ್ದು ಮೇಕಪ್ ನಡ್ದದ. ಫರದ್ ಮ್ಯಾಮಾಗಲ್ಲಿ ಬಟ್ಟೆ ಕೊಡ್ಲಕ್ಕೆ ಹೋಗಿದ, ಸೊ ಅಲ್ಲೇ ಕೂತ್ಕೇಸ ಮಾತಾಡತ್ತೀವಿ. ಇವ್ರು ನೋಡ್ರಿ, ಇಲ್ಲಿ ಕೂತಾರ, ಇವ್ರು ಇಲ್ಲಿ ಕೂತಾರ. साधना के लिए लड़का देखा जा रहा है फ्रेंड्स. <laughs> हाँ, साधना शर्मा गई। हाय, शर्मा गई क्या? हाँ, साथ में बोली। ओ, ये देखिए, ये देखो, ये देखो, ये कितनी पॉपुलर बनना चाहती है, मतलब सीमा का देवर बोल बोलती है। नहीं, कितनी खुश हो रही है ये बोल। हाय मैम, कैसे हो?
बहुत बढ़िया।
और बताओ मैम, क्या चल रहा है हाल चाल? अरे मैम, कोई बात नहीं मैम, हम सब फ्रेंड्स हैं मैम।
क्या हो गया?
फ्रेंड नहीं, वैसे ही। मैम, आप आओगे ना बेंगलुरु?
हाँ, बिल्कुल।
पक्का?
मैं नेक्स्ट ईयर 100।
ನೋಡ್ರಿ, ನಾವು ಕರ್ನಾಟಕ ಹೋಗ್ಬೇಕು, ಇವ್ರು ಬೆಂಗಳೂರು ತಿರ್ಗಾಡಕ್ ಬರ್ತಾರಂತ ಎಲ್ಲರೂ ಕರ್ಸ್ತೀವಿ. ಮ್ಯಾಮ್, ಬೆಂಗಳೂರು ತಿರ್ಗಾಡ್ಸ ಮಸ್ತ್ ಅನ್ನತ್ತ ಸೂಪರ್ ಆಗಿ.
अंबिका के घर जरूर है।
अरे मैम, बिल्कुल मैम, बिल्कुल मैम।
इडली वड़ा सांभर खाने।
इडली वड़ा सांभर खाने बेंगलुरु आओगे आप? नहीं मैम, मैं यही बना के खिलाऊंगी, टेंशन मत लो आप, मैं यही खिला के हाँ, वो तो
यहाँ तो खाए, वहाँ भी खाएंगे ना। मेरी बहन कहती है वहाँ नाश्ते में भी यही मिलता है, हरदम यही मिलता है।
ಇಲ್ಲಿ ನಮ್ ಚಿಕ್ಕಣ್ಣ ಬಂದ ನೋಡ್ರಿ ಸ್ಕೂಲ್. ಚಾವಿ ಕೊಟ್ಟು ಬಂದಿಲ್ಲ ಮಮ್ಮ. ಹೆಂಗಿತ್ತು ಪೇಪರ್, ಹೆಂಗಿತ್ತು? ಸೂಪರ್.
10 ನಂಬರ್ ದೊಡ್ಡ.
ಪರವಾಗಿಲ್ಲ ತಗೋ, ನಡೀತದ. भैया को नमस्ते करो. ನಮಸ್ತೆ. ಆಕಿ thank you ಮಾಡು ಮಮ್ಮ.
Thank you. ಬಚ್ಚಿ ಕಟ್ಟೋ.
ಆಕಿಗೆ ನೋಡಿ ಪುಚ್ಚಿ ಅದು ಕೊಡ್ತಾ, ಗಲ್ಲದ ಮ್ಯಾಗ ಕೊಡ್ತಾ ಕೊಡ್ತಗೋ. ಹಾ, पप्पी दो भैया को. ಓ, ಕಿತಿ ಕ್ಯೂಟ್. ಅದು ವಿಡಿಯೋದಾಗ ಬರ್ತಾ ಎತ್ತೋ ನೀನು ಆಕಿಗೆ. ಓಹೋ, हाय करो अब. फोटो फोटो, हाँ, अब सेल्फी खींचते.
ये बता दो, चाबी कहाँ है?
ಚಾವಿನ ಪ್ರಣವ್ ಕೊಟ್ಟು ಬಂದಿದ.
ಇಲ್ಲ ಮನ್ಯಾಗ.
ಹೌದು, ನಿಂದ್ರ, ಫೋನ್ ಹಚ್ತೀನಿ ನಿಂದ್ರ. बोलो भैया, बड़े भैया, भैया को हगी करो, भैया को हगी करो. ಬುಗ್ಗು ಐತಕ್ಕಿ ಮುರಿದು ಬಿಡ್ತಾಳೆ ಈಗೆಲ್ಲ. ये देखा ना यार, धूप में दिख नहीं रहा है. हाँ।
अरे ऑन है, ऑन है.
अब ऑन है यार, ये देख.
ऑन है.
अब ऑन है, उसके पहले बंद थी.
वो धूप, वो आंख में लग रहा है ना, धूप आंख में लग रहा है बहुत ज्यादा. ಮನಿಗೆ ಹೋಲತ್ತೀವಿ ನೋಡ್ರಿ ಎಲ್ಲರೂ. ಹಾ, ಎಲ್ಲರೂ ಮನಿಗೆ ಬರೋದಾಯ್ತು. ಎಲ್ಲರೂ ತಮ್ಮ ತಮ್ಮ ಯೂನಿಫಾರ್ಮ್ ತಕೊಂಡ್ ಕೂತಾರ ನೋಡ್ರಿ.
ಮಮ್ಮಿ, ನಾನು ಫಾರಿನ್ ಇರ್ತೀನಿ ಅದು.
ಚಕ್ಲಿ ತಗೊಂಡ್ ಹೋಗ್ಯಾನ, ತಿಂದಿಲ್ಲ ಅಂತ್ರಿ ಅವ, ನೆನ್ಪರೇನಂತ. ಎರಡ್ ಚಪಾತಿ ಕಟ್ಟಿದ್ದು ತಿಲ್ಲಕ್ ಅಲ್ಲಿಲ್ಲ ಅಂತ ಒಂದ್ ದೋಸ್ತ ಕರ್ಕೊಂಡ್ ತಿಂದನಂತ್ರಿ. ಏನು ಹೇಳಪ್ಲೇನೆ.
ಇಲ್ಲ ಅಂದ್ರೆ ನಾ ಎಲ್ ಆ ಮೂಲೆ ಕಾಣಿಸ್
ಕೊಟ್ಟಲ್ಲ ಬಾಯಾಗ ಸೊರಗ್ ಹೋಗ್ತಿದಂತ್ರಿ ಅವ.
ಇಲ್ಲ. ಏಯ್.
ಬಡ ಬಡ ಬಟ್ಟೆ ಕಡೆ ಸ್ನಾನ ಮಾಡಕತ್ತೀರಿ.
ಉಯ್.
ಏನು ಅವೆಲ್ಲ ಆಗೋಗ ಮಾಡ್ಬೇಡ, ಬಡ ಬಡ ನೀರ್ ಹಾಕಿ ಇಡ್ಲತ್ತೀನ. ಇಲ್ಲ, ಹಂಗೇನಿಲ್ಲ.
ಮಮ್ಮಿ, ಬಾಡಿ ನೋಡ್ ನಂದು.
ಹಾ, ನಿನ್ ಬಾಡಿ ಬರೀ ಇದಪ್ಪ. ಏ ಭಾರಿ.
ಏನಿಂದ ತೋರ್ಸ್.
ನೋಡ್ರಿ, ನಾ ಏನು ಮಾಡಕತ್ತೀನಿ ಅಂದ್ರೆ ದಾಲ್ ಕಿಚಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅದಕ್ಕೋಸ್ಕರ ನೋಡ್ರಿ, ನಾ ಇಲ್ಲಿಗ ರೈಸ್ ತೊಗೊಂಡಿನಿ. ಮತ್ತಂದ್ರೆ ಉಪ್ಪು, ಅರಿಶಿಣ, ಮಸಾಲೆ ಖಾರ, ಮತ್ತಂದ್ರೆ ಪುಡಿ ಖಾರ, ಮತ್ತಂದ್ರೆ ಸ್ವಲ್ಪ ಜೀರಿಗೆ ತೊಗೊಂಡಿನಿ. ಮತ್ತಂದ್ರೆ ಇಲ್ಲಿ ಕಡ್ಲೆಬೇಳೆ, ತೊಗರಿಬೇಳೆ, ಹೆಸರು ಬೇಳೆ ಮಿಕ್ಸ್ ಅಂತಾರೆ, ಮಿಕ್ಸ್ ದಾಲ್ ಇದೆ ನೋಡ್ರಿ, ಅದನ್ನು ತೊಗೊಂಡಿನಿ ನೋಡ್ರಿ. ಈಗ ಬಡ ಬಡ ಈಗ ಏನು ಮಾಡ್ತೀನಿ, ಇದಕ್ಕೆ ಇದಕ್ಕೆ ಚಂದನ ತೊಳೆದು ಕುಕ್ಕರ್ದಾಗ ಹಾಕಿ, ಮಸಾಲೆ ಹಾಕಿ ಒಂದು ಮೂರು ನಾಲ್ಕು ಸೀಟಿ ಮಾಡಿದಂದ್ರೆ ಮಸ್ತನತ ದಾಲ್ ಕಿಚಡಿ ರೆಡಿ ಆಗ್ಬಿಡ್ತದೆ ನೋಡ್ರಿ. ನೋಡ್ರಿ, ಈಗ ತೊಳೆದು ಮಾಡ್ಕೆಸಿಂದ ಮಸಾಲೆದು ಎಲ್ಲ ಹಾಕಿ ಅಕ್ಕಿ ಮತ್ತಂದ್ರೆ ದಾಲ್ ಕಿಚಡಿ ಮಾಡಕ್ಕೆ ಈಗ ಇಟ್ಬಿಟ್ಟಿನಿ ರೀ. ನಮ್ಮ ಸಾಬ್ರು ಇಬ್ರು ಈಗ ಫ್ರೆಶ್ ಆಗ್ಲಕತ್ತಾರ. ಈಗ ಆಮಿಗೆ ಊಟ ಮಾಡಾಮ್ರಿ ಎಲ್ಲರೂ. ಬರ್ ಹೋಗಮ್ಮ ಕಡೆ.
ಮಮ್ಮಿ ಕಿಚಡಿ ಮಾಡ್ಯಾಳ, ನೋಡಮ್ರಿ ಹೆಂಗದ. ಟನ ಟನ ಟಡ ಠ ಠ ಠ. ಸ್ಮೆಲ್ ಮಸ್ತ್ ಉಂಡ.
ನೋಡ್ರಿ, ಈಗ ದಾಲ್ ಕಿಚಡಿ ಏಕ್ದಮ್ ಸೂಪರ್ ಆಗಿ ರೆಡಿ ಆಗ್ಯದ.
ದಾಲ್ ಖಿಚಡಿ?
ಅದೇ ಕಿಚಡಿನೇ, ನಮ್ಮ ಕಡೆ ದಾಲ್ ಕಿಚಡಿನೂ ಅಂತಾರಲ್ಲ.
ಅರೆ, ಅದು ನೀನು ನಾರ್ಮಲ್ ಮಾಡಿಲ್ಲನ?
ಮತ್ ಕಿಚಡಿನೇ ಮಾಡೀನಿ.
ಇದು ದಾಲ್ ದಾಲ್ ನನಗೆ ಪಸಂದ್ ಇಲ್ಲ.
ಅವೇ ದನ ಬ್ಯಾಳಿಗಳು ಹಾಕೇ ಮಾಡ್ತಾರ. ಇವನಿಗೆ ಪೂರಾ ಹಿಂಗ ಹಿಂಗ್ ಮುಗುಚಿ ಹಿಂಗ್ ಹಿಂಗ್ ಗೋಟಸ್ ಕೊಡ್ಬೇಕ್ರಿ ಇವನಿಗೆ, ಅಂದ್ರೆ ಹಿಂಗ್ ಚಂದ ಆಗ್ತದ.
अरे, वो बिना दाल का होता है ना.
बिना दाल की कोई खिचड़ी नहीं होती है पागल. ನೋಡ್ರಿ, ಈಗ ನಾವು ಮೂರು ಜನ ಊಟ ಮಾಡತ್ತೀವಿ. ಅದ್ರಾಗಿಂದ ಕಟ್ ಮಾಡಿ ಹಾಕ್ತೀನಿ, ಭಾಳ ದೊಡ್ಡದ್ ಬಂದದ ಅದು ಉಪ್ಪಿನಕಾಯಿ. ಅದ್ರಾಗಿಂದ ಸಪ್ ಸಪ್ ಮಾಡಿ ಅವ್ರಿಗೂ ಕೊಡ್ತೀನಿ. ಇಷ್ಟು ದೊಡ್ಡದ್ ಬಂದದ್ರಿ ಅದು ಪೂರಾ ಆಗ ಉಪ್ಪಿನಕಾಯಿ.
ಇಷ್ಟು ದೊಡ್ಡದಿಲ್ಲ, ಇಷ್ಟ.
ಅಲ್ಲ.
ಇಲ್ಲ, ಕಂಪ್ಯಾರಿಸನ್ ಮಾಡ್ತೀನಿ.
ನೀ ಬಿಡುವುದು, ನೀ ನಿನ್ ಕೈ ಗಲೀಜ್ ಮಾಡ್ಕೊಬೇಡ ನೀ.
ಎಷ್ಟದ?
ಹೆಂಗಾಗ್ಯದ ಕಿಚಡಿ ಟೇಸ್ಟ್? ಮಸ್ತ. ಬರ್ರಿ, ಊಟ ಮಾಡಮ್ ಬರ್ರಿ.
ನೋಡ್ರಿ, ಬೆಂಗಳೂರು ಪಾನಿಪುರಿ ಹೆಂಗದ. ಲೇಟ್ರ ತೊಗೊಂಡೀನಿ, ಬಟ್ ಈಗಿನ ಸದ್ಯಕ್ಕೆ ಟೇಸ್ಟ್ ನೋಡ್ಬೇಕು ಹೆಂಗದ ಅಂತೇಳಿ. ಟೇಸ್ಟ್ ನೋಡಿ ಬೆಂಗಳೂರು ಪಾನಿಪುರಿ.
ನೋಡ್ರಿ, ಮನ್ಕೊಂಡು ಎದ್ದು ಇಬ್ರು ಸಾಬು ಟ್ಯೂಷನ್ಕ್ಕೂ ಹೋಗಿ ಬಂದರು. ಬಟ್ ನಾ ಯಾವುದು ಬ್ಲಾಗ್ ಮಾಡಿದಿಲ್ಲ ನೋಡ್ರಿ. ಇವ್ರು ಹೋದ್ವಾಗ ನಾನು ಮನ್ಕೊಂಡ್ಬಿಟ್ಟಿದ್ದೆ. ಮತ್ತು ಇವ್ರ ಪಪ್ಪದು ಫೋನ್ ಮಾಡಿದ್ರು, ಮನೇಲೇ ಫೋನ್ ಮಾಡಿದ್ರು, ಮಾತಾಡ್ಕೋತ ಕುಂತಿದ್ದೆ. ಯಾವುದು ಬ್ಲಾಗ್ ಮಾಡಿಲ್ಲ. ಈಗ ಇವ್ರಿಬ್ರು ಹೋಗಿ ಬಂದಾರ. ಈಗ ಸ್ವಲ್ಪ ಸ್ವಲ್ಪ ಕಿಚಡಿನೂ ತಿಂದಾರ ಈಗ ಆಲ್ರೆಡಿ. ಈಗ ನಾವು ಇಲ್ಲಿ ಹೊಂಟಿವಿ ಅಂದ್ರೆ ಹೊರಗೆ ಹೊಂಟಿವಿ. ಸ್ವಲ್ಪ ಏನಾರೇ ತರಕಾರಿ ಅದು ಇದು ಏನಾರ ತೊಗೊಂಬರ್ಬೇಕಲ್ಲ ತಿನ್ನಿ ಇವ್ರಿಗೆ. ನೋಡಮ್ ಏನೇನು ತೊಗೊಂಬರ್ತೀವಿ, ಏನೇನು ಬಿಡ್ತೀವಿ ಅಂತ ಕೇಸಿ ಅಂದ್ರೆ ಅವ್ರ ಪಪ್ಪಾರೇ ಅವ್ರಿಗೆ ಅದು ತಿನ್ನಿಸು ಇದು ತಿನ್ಸಲ್ಲತ್ತಾರ.
हाँ डॉक्टर भाई, यहाँ मैं बोले डॉक्टर, रात के 4:30, पीछे पड़े थानेदार, हाँ सीधा बैंक में, हम ना जाने। ಈಗ ನಾವು ಮಾರ್ಕೆಟಿಗೆ ಬಂದೀವಿ, ಏನೋ ಸಬ್ಜಿ ಗಿಬ್ಜಿ ತಗೋದಂತ. ಹಾಂ.
ಮಾರ್ಕೆಟಿಗೆ ಬಂದೀವಿ ನೋಡ್ರಿ.
ಬರ್ರಿ ಹೋಗು. ನೋಡಿ guys, ಈಗ ನಮ್ಮ ಮಮ್ಮಿಗೆ ಪಾಲಕ್ ತೊಗೊತಾಳ, ಪಾಲಕ್ ಪನ್ನೀರ್ ಸಲುವಾಗ. ನೋಡಿ guys, ಇದು ಬದ್ನೆಕಾಯಿ.
ಈ ಬದ್ನಿಕಾಯಿ ನೋಡಿ ಈಗ.
ಈಗ ರೀ ಇದು ಮಮ್ಮಿ, ಇದಕ್ಕೇನಂತಾರ? ಹೇ? ಮಮ್ಮಿ, ಇದಕ್ಕೇನಂತಾರ?
ಇದು ಟಬ್ಬು ಮೆಣಸಿನ್ಕಾಯಿ.
ಆ ಟಬ್ಬು ಮೆಣಸಿನ್ಕಾಯಿ ಹೆಂಗವ? Cutie cutie pie.
PhonePe कर दो, 500 का है. ಇಲ್ಲಿ ನೋಡ್ರಿ, ಇಲ್ಲಿ ಗುರುದ್ವಾರನೂ ಅದ ನೋಡ್ರಿ ಈಗ.
ಅದಕ್ಕೆ ನಾವು ಪನ್ನೀರ್ ತೊಲತ್ತೀವಿ. ಪನ್ನೀರ್ ನೋಡಿ ಗಾಯ್ಸ್, ಈಗ ಪನ್ನೀರ್ ತೊಲತ್ತೀವಿ. ಟೇಸ್ಟಿಂಗ್ದಾಗ ಭೀ ಚಂದ ಭಾಳ.
ಫ್ರೆಂಡ್ಸ್, ಯಾವ್ಯಾವ ಬ್ರೆಡ್ ನೋಡಿವ್ರಿ. ಈ ಬ್ರೆಡ್ ನಾ ಮೊದಲನೇ ಸಲ ನೋಡಿ ನೋಡಪ್ಪ, ಖರೆ ಹೇಳ್ಬೇಕಂತಂದ್ರೆ ಈಗ.
ಎಂತ ಬ್ರೆಡ್ ಎಲ್ಲ?
ಎಲ್ಲ ಸಡಿ ಸಿಗ್ತಾವ. ಆದ್ರೆ ಇದು ಈಗ ಇವ ನೋಡ್ರಿ, ಇವ ಕ್ರಿಕೆಟ್ ಆಡ್ತಾನಂತ ನೋಡ್ರಿ ಈಗ. ಹಂಗೆಲ್ಲ ಮಾಡ್ಬಾರ್ದಪ್ಪ ಊಟದ ಜೊತೆ. ಹಾ, ನಮ್ದೇ ಅದ. इसमें कौन है बाबू? ಎಲ್ಲಿ ಹಾಯ್ करो, ಹಾಯ್. ಅದೇ ಇಲ್ಲಿ ಪಕಡ್ಲಿ. ನೋಡ್ರಿ, ನಾವ್ ಇಲ್ಲಿ ಎಲ್ಲಿ ಬಂದೀವಿ ಅಂದ್ರ ಅನ್ಮೋಲನ್ ಮನಿಗೆ ಬಂದೀವಿ. ಇಲ್ಲೇ ತರಕಾರಿ ತಗೋಲಕತ್ತಿದ್ವಿ. ಇವ ಹನ ಅಲ್ರಿ, ಇವ ಬಿಡ್ಲಿಲ್ರಿ ಇವ. ನಡಿ ಹೋಗಮ್ ಹೋಗಮ್ ಅಂತ ಕೇಸಿಂದ್ರ ಕರ್ಕೊಂಡ್ ಬಂದನು. ಈಗ ಅವ್ರ ಮನಿಗೆ ಬಂದೀವಿ ನೋಡ್ರಿ ನಾವು. ಇಂಥದೇ ಕೆಲಸ ಮಾಡ್ತಾನ್ರಿ ನಮ್ ಚಿಕ್ಕು.
ಅವ ತಪ್ಪು ತಿಳ್ಕೊಲ್, ಚಿಂತೆ ಮಾಡಬೇಡ.
ತಪ್ಪು ತಿಳ್ಕೊ ಪ್ರಶ್ನೆ ಅಲ್ಲಮ್ಮ. ಈಗ ಅಡಿಗೆದು ಮಾಡ್ಬೇಕು, ಪೇಪರ್ ಅವು ಓದ್ಕೋದಿರ್ತದಲ್ಲ, ಅದಕ್ಕಂದನ.
ಓ, तू ಡ್ರಾಯಿಂಗ್ ಪ್ರಾಕ್ಟೀಸ್
ಅನ್ಮೋಲ್ ಇದ್ರ ಅಯ್ಯೋ ಅನ್ಮೋಲ ಮತ್ತಂದ್ರ ಯಶ್ ಇಬ್ರು ಬೆಸ್ಟ್ ಫ್ರೆಂಡ್ ರೀ ಅವ್ರು.
ಅವ ಮೋಟು ನಾ ಪತ್ಲು.
ಹಾ, ಇವ ಮೋಟು ನಾ ಪತ್ಲು ಅಂತಾರ. ಇವ ಅನ್ಮೋಲ್ ನೋಡ್ರಿ, ಹಾಯ್ ಕರ್ ಅನ್ಮೋಲ್.
वो ना इसको मोटू मुझे
डुगू, भाई को शट अप बोल दो, भाई को।
Shut up.
बोल दो डुगू।
नाक में उंगली डाल के बोलेगा, शट अप।
सॉरी यहाँ बोलते हैं यहाँ।
अच्छा, <laughs> आजा, आजा।
शट अप बोल दो टुकू, शट अप बोल दो, शट अप बोलो।
ओए।
सॉरी बोल दो टुकू, सॉरी बोल दो, सॉरी।
ओ, ओयो।
Thank you बोल दो, thank you, thank you बोलो।
आ जाओ, आ जाओ। हो गया, फोन लेते ही आंसू बंद।
चलो, चलो, आ जाओ।
आई। लो, फोन दे दिया, आंसू बंद।
मम्मी।
ये रुकना करेगा, क्या करते देखते हैं। लगा लेगा खुद ही।
इधर, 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 इधर आ जाओ, इधर आ जाओ।
हटा दो, हटा दो। ಅವ್ನಿಗೆ ಫೋನಿನ ಸಲುವಾಗಿ ಹ್ಯಾಂಗ್ ಅಳ್ತಾನ ನೋಡ್ರಿ ಅವ. आजा इधर, मुझे दे दे, फोन दे दे।
फोन दे दो, फोन।
फोन दे दो।
परसों ड्राइंग।
फोन दे दे। No, no, no. ओ, यूट्यूब।
यहाँ पे।
अरे बाप रे, आजकल के बच्चे देखो तुम। ओ। क्या लगाया?
कार्टून।
अभी देखना फिर।
हो, देखो, इतनी छोटी छोटी उंगली लेके हो।
शॉर्ट देखता हम ऐसे ऊपर कर देंगे ना, स्वीप कर लेगा।
हाँ। हो। डुग्गू, क्या कर रहे हो?
सब पता है।
भाई साहब, डुग्गू क्या लगाया? हाँ, डुग्गू?
राइम लगाई, राइम।
उसके हाथ देखो, उसके छोटे छोटे मुनके मुनके। हाँ, ಓಯ್ ಗುಲ್ಕು. ನೋಡ್ರಿ ಫ್ರೆಂಡ್ಸ್, ಇವ ಫೋನ್ ಹಚ್ಚೋದ್ ನೋಡ್ರಿ ಇವ. Wow, full intelligent boy.
ले, ले, इसका फेवरेट।
ओए। हाय करो बाबू।
हाय कर लो, हाय कर लो।
किया था अभी।
उतरे, उतरे यार। अरे, वो लटक के उतरता है ना, वो मजा आता है।
वो लटक के उतरते।
मारेगा, तुझे भी मारेगा वो।
भाई है, ले, मैं मारूंगा। हाँ। वो मारेगा, लेकिन दूसरा कोई नहीं मारना।
हाथ मोड़ रहा है।
अनमोल को मैं मारूंगा और कोई नहीं मार सकता। वाह।
ऐसे लड़ता रहता है।
और क्या, सही है। अच्छा, मुझे लगा ये वो मार रहा था तो उधर।
उसका वो आता है उसको।
ಇಲ್ಲಿಗ ಹಾಲ ಮತ್ತು ಇವ್ರಿಗೇನೋ ಲಡ್ಡು ಬೇಕಂತ ತಗೊಳಕತ್ತೀವಿ ನೋಡ್ರಿ. ದುಕಾನ್ ಬಂದೀವಿ, ಅಂಕಲ್ ದುಕಾನಿಗೆ ತಗೊಂಡು ಹೋಗಾಮ ಈಗ ಜಲ್ದಿ ಜಲ್ದಿ. ಏನ್ thank you mummy. ನೋಡ್ರಿ, ಬರೇ ಇದೇ ಇವ್ರದ್ದು ಇದೇ ನೋಡ್ಬೇಕು, ಇವ್ರದ್ದು ಫಾಲ್ತು ಪಲ್ತು ಇದೇ ನೋಡ್ಬೇಕು ಬರೇ. ಇಲ್ಲ, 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 ಇಲ್ಲ. ನೋಡ್ರಿ, ನಮ್ದು ಇಬ್ರು ಸಾಬರ್ ನೋಡ್ರಿ, ಈಗ ಒಬ್ಬ ಲಡ್ಡು ತೊಗೊಂಡಾನ, ಒಬ್ಬ ಬರ್ಫಿ ತೊಗೊಂಡಾನ ದುಕಾನ್ದಾಗಿಂದು. ಛೇ, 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 ಛೇ. ನೋಡ್ರಿ ಇವ್ರು. ಮೌಸಮ್ ನೋಡ್ರಿ ಎಷ್ಟು ಇದು ಆಗ್ಯದಾಗ. ನೋಡ್ರಿ, ನಾ ಈಗ ಏನೇನು ತೊಗೊಂಬಂದಿನಿ ಅಂದ್ರೆ ಪಾಲಕ್ ತೊಗೊಂಬಂದಿನಿ ರೀ, ಪನ್ನೀರ್ ತೊಗೊಂಬಂದಿನಿ, ಹಾಲ, ಮತ್ತಂದ್ರೆ ಬೆಂಡಿಕಾಯಿ, ಮತ್ತಂದ್ರೆ ಒಂದು ಬನ್ ತೊಗೊಂಡ್ ಬಂದೀನಿ ನೋಡ್ರಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಮಮ್ಮಿ ಕೆಲಸ ಸ್ಟಾರ್ಟ್ ಆಯ್ತು.
ಈಗ ಪಾಲಕ್ ಇದು ದೊಡ್ಡ ದೊಡ್ಡ ಕೊಯ್ದ ಕೇಸನ ಚಂದ ತೊಳಿತೀನಿ ರೀ. ತೊಳೆದ್ ನಾ ಏನ್ ಮಾಡ್ತೀನಿ ಅಂದ್ರೆ ಇದಕ್ಕೆ ಕುದಿಸ್ಕೋತೀನಿ ರೀ, ಯಾಕಂದ್ರೆ ಪಾಲಕ್
ಸಣ್ಣ ಸಣ್ಣ ಮಾಡ್ಲಾ? ಸಣ್ಣ ಸಣ್ಣ.
ಅಬೇ, ಕುದಿಸ್ತೀನಿ.
तो वो छोटे छोटे हो जाते हैं ना।
ಮಿಕ್ಸಿದಾಗ ಮಾಡ್ಕೋಬೇಕು ಪಾಲಕ್ ಪನ್ನೀರ್.
अच्छा।
ಹಿಂಗದ ತೊಯ್ತಾ ಪಾಲಕ್ ಪನ್ನೀರ್ ಅದ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ, ನಾಲ್ಕೈದು ನೀರ ಪಾಲಕ್ ತೊಳೆದ್ ಕೇಸಿನ್ರಿ ಇಲ್ಲಿ ಕುದಿಲಿಕ್ಕೆ ಇಟ್ಬಿಟ್ಟೇನ್ರಿ ಉಪ್ಪು ಹಾಕ್ಯಸಿನ. ಮತ್ತಂದ್ರೆ ಇಲ್ಲಿ ಒಂದು ಸ್ವಲ್ಪ ಅದ್ರಕ ಮತ್ತಂದ್ರೆ ಬೆಳ್ಳುಳ್ಳಿ ಇಟ್ಕೊಂಡು ಇದಕ್ಕೆ ಈಗ ಜಜ್ಕೊಂಡ್ಬಿಡ್ತೇನೆ ರೀ. ಈಗ ನೋಡಿ, ಇಲ್ಲಿ ನಮ್ದು ಇಬ್ರು ಸಾಬರೀಗ ಓದ್ಕೋತ ಕುಂತಾರ. ಈಗ ನಾ ಬಡ ಬಡ ಈಗ ಅಡುಗೆ ಅದು ಮಾಡ್ಕೋತೀನಿ. ಮಿಕ್ಕು, ನೀ ಏನು ಮಾಡತ್ತೀರಿ ಮಮ್ಮ? ನೀ GK. ಚಿಕ್ಕು, ನೀನು?
ಸೈನ್ಸ್.
ವೆರಿ ಗುಡ್, ಮಾಡ್ರಿ ಮಾಡ್ರಿ.
ನನ್ನ ಪೇಪರ್ ಡ್ರಾಯಿಂಗ್ ಅದ, ಅದನ್ನ ಸೈನ್ಸ್ ಮಾಡ್ಲತ್ತೀನಿ.
ಮಾಡಪ್ಪ, ಇರಲಿ, ಮಾಡ್ಕೋಬೇಕಲ್ಲ, ಓದ್ಬೇಕಲ್ಲ. ನೋಡ್ರಿ, ನಾ ಈಗ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಪಾಲಕ್ ಪನ್ನೀರ್ ಮಾಡ್ಕೊಳಕತ್ತೀನಿ. ಅದಕ್ಕೋಸ್ಕರ ನೋಡ್ರಿ, ಇಲ್ಲಿ ಪನ್ನೀರ್ ತೊಗೊಂಡಿನಿ, ಪಾಲಕ್ ಕುದಿಸ್ಕೊಂಡು ಇಟ್ಕೊಂಡಿನಿ ರೀ. ಮತ್ತು ಒಂದೇ ಉಳ್ಳಾಗಡ್ಡಿ ತೊಗೊಂಡಿನಿ, ಅಲ್ಲ ಬೆಳ್ಳುಳ್ಳಿ ಕುಟ್ಕೊಂಡು ಇಟ್ಕೊಂಡಿನಿ ರೀ, ಮೆಣ್ಸಿನ್ಕಾಯಿ ತೊಗೊಂಡಿನಿ, ತೇಜ್ಪತ್ತ ತೊಗೊಂಡಿನಿ, ಉಪ್ಪು, ಅರಿಶಿಣ, ಮತ್ತಂದ್ರೆ ಸ್ವಲ್ಪ ಇದು ಇರ್ತದಲ್ರಿ, ಮಟನ್ ಮಸಾಲ ಇತ್ತು, ಅದು ತೊಗೊಂಡಿನಿ. ಮತ್ತಂದ್ರೆ ಇದು ತೊಗೊಂಡಿನಿ ರೀ, ಪನ್ನೀರ್ ಮಸಾಲ ತೊಗೊಂಡಿನಿ ನೋಡ್ರಿ. ನಾ ಒಂದು ಸ್ವಲ್ಪ ಟೇಸ್ಟಿಗೆ ಅಂತ ಕೇಸಿನ. ಈಗ ಪೈಲ ಇದು ಪೀಸ್ಕೊತೀನಿ ರೀ ಜಲ್ದಿ ಜಲ್ದಿ.
ಈಗ ಸೆಕೆಂಡ್ ಮಮ್ಮಿಗೆ ಎಲ್ಲ ಪೀಸ್ಲತ್ತಾಳ.
ಜರ ಜರ ಮಾಡಿ ಪೀಸ್ ಇದಕ್ಕೆ. ಮಸ್ತ್ ಅನ್ನತ್ತ ಆಲತ್ತದ ನೋಡಿ. ನೋಡಿ, ನಾ ಈಗ ಹಿಟ್ಟನ್ನು ನಾದಿ ಇಟ್ಬಿಟ್ಟಿನಿ. ಇದಕ್ಕೆ ಈಗ ಚಪಾತಿನೂ ಮಾಡ್ಕೋಬೇಕು. ಒಂದಿವ್ಸ ಭಾಂಡೆ ತೊಳ್ಕೊತೀನಿ ಈಗ ಬಡ ಬಡ. ಈಗ ಫಸ್ಟ್ ಏನು ಮಾಡ್ತೀನಿ, ಈಗ ಪನ್ನೀರ್ ಮಾಡ್ಕೊಂಡ್ಬಿಡ್ತೀನಿ ಈಗ ಜಲ್ದಿ ಜಲ್ದಿ ಪಾಲಕ್ ಪನ್ನೀರ್. ಈಗ ಎಣ್ಣೆನೂ ಗರಂ ಆಲತ್ತದ. ಇದ್ರಾಗ ಈಗ ಏನು ಹಾಕ್ತೀನಿ, ಸ್ವಲ್ಪ ತೇಜ್ ಪತ್ತ ಹಾಕಂಬ್ರಿ. ನೋಡಿ, ಇದ್ರಾಗ ಈಗ ಏನು ಮಾಡೀನಿ ಅಂದ್ರೆ ಏನು ಇದು ಪೀಸ್ಕೊಂಡಿದ್ರಿ ಪಾಲಕ ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಎಲ್ಲ ಇದ್ರಾಗೆ ಮೆಣ್ಸಿನ್ಕಾಯಿ ಎಲ್ಲ ಉಳ್ಳಾಗಡ್ಡಿ ಹಾಕಿ ಪೀಸ್ಕೊಂಡಿನಿ. ಈಗ ಇದಕ್ಕೆ ಏನು ಮಾಡೀನಿ ಅಂದ್ರೆ ಫ್ರೈ ಮಾಡ್ಕೊಲತ್ತೀನಿ. ಒಂದು ಸ್ವಲ್ಪ ಇದು ಫ್ರೈ ಆಲ್ರಿ. ಆಮ್ಯಾಗ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಪನ್ನೀರ ಮತ್ತಂದ್ರೆ ಉಪ್ಪು ಅರಿಶಿಣ ಖಾರ ಅದಲ್ರಿ, ಇದು ಇದ್ರಾಗ ಹಾಕ್ಕೋತೀನಿ ನೋಡ್ರಿ. ಈಗ ನೋಡಿ, ಇದು ಚಂದನತ ಒಂದು ಸ್ವಲ್ಪ ಏನಾಗಲಿ ಅಂದ್ರೆ ಗಟ್ಟಿ ಆಲ್ರಿ. ಇದು ಸ್ವಲ್ಪ ಗಟ್ಟಿ ಆದ್ಬೇಕು. ನಾ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಮಸಾಲೆ ಇದು ಹಾಕೋತೀನಿ. ಈಗ ನೋಡ್ರಿ, ಗಟ್ಟಿ ಆಗ್ಲಕತ್ತದ ಇದು ಚಂದನತ. ಇದು ಇನ್ನೊಂದು ಸ್ವಲ್ಪ ಆಲ್ರಿ ಇದು.
ನಮಗೆಲ್ಲ ಮಸಾಲೆ ಹಾಕತ್ತಾಳ.
ಈಗ ನೋಡಿ, ಚಂದನತ ಈಗ ಫ್ರೈ ಆಗ್ಯದ್ರಿ ಇದು. ಈಗ ಏನು ಮಾಡ್ತೀನಿ ಅಂದ್ರೆ ಇದು ಮಸಾಲೆ ಹಾಕೊಂಬ್ರಿ. ಇದು ಇನ್ನೊಂದು ಸ್ವಲ್ಪ ಫ್ರೈ ಆಲ್ರಿ. ಆಮ್ಯಾಗ ಇದ್ರಾಗ ಪನ್ನೀರ್ ಹಾಕ್ಯಾಸಿನ್ರಿ ಒಂದ್ 2 ನಿಮಿಷ ಉಂಗಲ್ತೀವಲ್ರಿ, ಪಾಲಕ್ ಪನ್ನೀರ್ ರೆಡಿ ಆಗ್ಬಿಡ್ತದ ನೋಡ್ರಿ, ಎಕ್ದಮ್ ಟೇಸ್ಟಿ ಟೇಸ್ಟಿ. ಈಗ ಇದು ರೆಡಿ ಅಲ್ರಿ. ಅದಕ್ಕೆ ನಾ ಅನ್ಕತನ ಏನು ಮಾಡ್ತೀನಿ, ಇಲ್ಲಿ ಭಾಂಡೆ ಅವರೀಗ ಇವಿಸಿಗ ಬಡ ಬಡ ಇವಿಸಿಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ ನಾ. ತೊಳಿಬೇಕೀಗ. ಆದ್ರೆ ಎಲ್ಲಕ್ಕಿಂತ ಫಸ್ಟ್ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಪನ್ನೀರ್ ಹಾಕ್ಬಿಡ್ತೀನಿ ರೀ ಫ್ರೆಂಡ್ಸ್, ಹೌದಿಲ್ಲ? ಆಮ್ಯಾಗ ಬಡ ಬಡ ಚಪಾತಿ ಲಟಾಸ್ಕೋಗಿ ಬರ್ತದ.
ಮಮ್ಮಿ, ಒಂದು ಪೀಸ್.
ಇನ್ನ ಈಗ ತಿಂದಿದಲ್ಲಮ್ಮ, ನಿಂದ್ರ ಐದು ಪಲ್ಯನೇ ಆಗ್ತದ. ಆ ಪಾಪ ಚಿಕ್ಕಿ ತಿನ್ನಲಾಗಿದೆ, ತಿನ್ನೋದೇ ತಿನ್ನತ್ತಾನ್ರಿ ಅವಾಗ ಹಿಡಿದು. ಇಲ್ಲಿ ನೋಡಿ ಕಾಣಿಸ್ಲತ್ತದ ಈಗ.
ಚಿಕ್ಕಿ ಒಂದ್, ನಾ ಒಂದು, ಅವ ಅರ್ಧ, ನಾ ಅರ್ಧ.
ಮಸ್ತ್ ಅನ್ನತ್ತ ನೋಡ್ರಿ ಈಗ, ಟೇಸ್ಟಿ ಟೇಸ್ಟಿ ಆದಂತ ಈಗ ಪಾಲಕ್ ಪನ್ನೀರ್ ರೆಡಿ. ಇದಕ್ಕೆ ಒಂದ್ ಸ್ವಲ್ಪ ಈಗ ಉಮ್ಗೈಸಮ್ರಿ. ಈಗ ಅವಿಸ್ ತೊಳ್ಕೊತಾನ, ಆಮೇಲೆ ಬಿಸಿ ಬಿಸಿ ಫುಲ್ಕೆ ಲಟಾಸ್ಕೊಂಡ್ಬಿಡ್ತೀನಿ ರೀ. ಪನ್ನೀರ್ ರೆಡಿ ಆಗ್ಬಿಡ್ತದ.
ನೋಡಿ ಗೈಸ್, ಈಗ ನಮ್ಮ ಮಮ್ಮಿಗೆ ರೊಟ್ಟಿ ಮಾಡತ್ತಾಳ.
ಬಿಸಿ ಬಿಸಿ ಫುಲ್ಕೆ ನಡ್ದಾವ ನೋಡ್ರಿ ಫ್ರೆಂಡ್ಸ್. ಈಗ ಬರ್ರಿ, ಈಗ ಬಿಸಿ ಬಿಸಿ ಫುಲ್ಕೆ ಮಾಡಮಿ. ಪಾಲಕ್ ಪನ್ನೀರೇ ರೆಡಿ ಆಗ್ಯದ್ರಿ. ಬಾಂಡೆ ಗಿಂಡನು ಎಲ್ಲ ತೊಳ್ಕೊಂಬಿಟ್ಟಿನಿ, ಎಲ್ಲ ಮಾಡೀನಿ. ಈಗ ಅಂದ್ರೆ ಹಾಲು ಕಾಸಕ್ಕೆ ಇಟ್ಟೀನಿ. ಹಂಗೆ ಮತ್ತಂದ್ರೆ ಈ ಕಡೆ ಬಡ ಬಡ ಈಗ ಫುಲ್ಕೆನೂ ಮಾಡ್ಕೊಳಕತ್ತೀನಿ ನೋಡ್ರಿ ನಾ. ನೋಡ್ರಿ, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಬರ್ರಿ, ಈಗ ಊಟ ಮಾಡಮಿ. ಮಸ್ತನತ್ತ ನೋಡ್ರಿ. ಈಗ ಬಿಸಿ ಬಿಸಿ ಪಾಲಕ್ ಪನ್ನೀರ ಮತ್ತು ಕಿಚಡಿ ಇತ್ರಿ. ಹಂಚ ಮ್ಯಾಗೆ ಗರಂ ಮಾಡ್ಕೊಂಡಿದ್ದು ಭಾಳ ತನ ಇತ್ತದು, ಅದಕ್ಕೆ ಹಂಚ ಏನು ಅಂತಪರಿ ಗರಂ ಇಲ್ಲ. ಮತ್ತು ನೋಡಿ ಇಲ್ಲಿ ಬಿಸಿ ಫುಲ್ಕೆ ವಿತ್ ಉಪ್ಪಿನಕಾಯಿ, ಉಪ್ಪೆಲ್ಲ ಇಟ್ಕೊಂಡು ಕಿಸಿನ ಕುಂತಿ ನೋಡ್ರಿ. ಈಗ ಬರ್ರಿ ಊಟ ಮಾಡಾಮಿ. ಇವ್ರು ನೋಡ್ರಿ ಈಗ, ಇವ್ರ ನಾಟಕ ನೋಡ್ರಿ ಈಗ. ಅವ ಇವನಿಗೆ ಮಂಗಸ್ತಾನ, ಇವ ಅವನಿಗೆ ಮಂಗಸ್ತಾನ್ರಿ. Wow wow, very beautiful. ಬರ್ರಿ ಓ. ನೋಡ್ರಿ ಈಗ ಪ್ಲೇಟ್ ಹಚ್ಚಿ ನೋಡ್ರಿ ಈಗ. ಬರ್ರಿ ಈಗ ಊಟ ಮಾಡಾಮಿ. ಈಗ ಊಟ ಸ್ಟಾರ್ಟ್ ಆಗ್ಯದ ನೋಡ್ರಿ. ಬರ್ರಿ ಈಗ ಊಟ ಮಾಡಾಮಿ.
ಬರ್ರಿ ಊಟ ಮಾಡಮಿ.
ಊಟ ಮಾಡಮ್ ಬರ್ರಿ.
ಹೆಂಗಾಗ್ಯದ ಮಿಕ್ಕು?
ಮಸ್ತ್ ಆಗಿದೆ.
ಚಿಕ್ಕು, ಹೆಂಗಾಗ್ಯದಮ್ಮ?
ಟೇಸ್ಟ್ ಮಾಡ್ತೀನಿ ನಾವು.
ಇನ್ನ ಟೇಸ್ಟ್ ಮಾಡಿ ಹೇಳ್ತಾನಂತ್ರಿ ಅವ. ಇವ ಬಿರಿಯಾನಿ ಮಾಡು, ಚಿಕನ್ ಮಾಡು ಅಂತಲತ್ತಿದ. ಇವ ಅಲ್ಲತ್ತಿದ, ನಾ ಇವತ್ತು ಉಣಲ್ಲ ಅಂತ ಕೇಸಿನ. ಅದಕ್ಕೆ ನಾ ಏನಂದ, ನಡಿಯಪ್ಪ ಸುಮ್ಜ ಪನ್ನೀರ್ ಗಿನ್ನೀರ್ ಮಾಡ, ಮಟರ್ ಪನ್ನೀರ್ ಮಾಡ್ಬೇಕಂತಂದ. ಬಟ್ ಮಟರ್ ಪನ್ನೀರ್ ತಿಂತೀವಲ್ಲ ಅವಾಗ ಅವಾಗ, ಪಾಲಕ್ ಪನ್ನೀರ್ ಕಮ್ಮಿ ತಿಂತೀವಿ ಅನ್ಗೆಸ ಅದೇ ಮಾಡಿಬಿಟ್ನ. ಹೆಂಗಾಗ್ಯದ ಮಮ್ಮ?
ಮಸ್ತ್.
ಚಿಕ್ಕು, ಹೆಂಗಾಗ್ಯದ? ಹಾಂ, ಸೂಪರ. ಮಾಡಿ ಊಟ ಮಾಡ್ರಿ.
ಇಲ್ಲಿ ನೋಡಿ ಗೈಸ್, ಈಗ ನಮ್ಮ ಮಮ್ಮಿಗೆ ಭಾಂಡೆ ತೊಳಿತಾಳ.
ನಮ್ದು ಊಟ ಆಯ್ತು ನೋಡಿ ಫ್ರೆಂಡ್ಸ್. ಈಗ ಸರಸರ ಈಗ ಭಾಂಡೆ ತೊಳ್ಕೊಂಡ್ ಬಿಡ್ಲತ್ತೀನಿ. ನಮ್ಮ ಮಿಕ್ಕು ಚಿಕ್ಕೊಂದ ಹಾಸಿಗೆ ಹಾಯ್ಕೊಳಕತ್ತಾನ ಈಗ ಬಡ ಬಡ.
ಆಯ್ತು ಮಮ್ಮಿ.
ಈಗ ಆಯ್ತು, ಜಾಡೋಸಿ ಗಡ್ಡ.
ಎಸ್.
ಆಯ್ತು ನೋಡ್ರಿ, ಈಗ ಭಾಂಡದು ಎಲ್ಲ ತೊಳೆದಾಯ್ತು. ಇವ್ರ ಸ್ಕೂಲ್ ಬಟ್ಟೆ ಎಲ್ಲ ತೆಗೆದು ಇಡ್ಲಕತ್ತೀನಿ ನೋಡ್ರಿ. ಒಗ್ಯಾ ಬಟ್ಟೆ ಎಲ್ಲ ಒತ್ತಾಟ್ ಮಾಡಿ ಇಡ್ಲತ್ತೀನಿ. ಇವ್ರ ಸ್ಕೂಲ್ ಬಟ್ಟೆ ಒತ್ತಾಟ್ ಮಾಡಿ ಇಡ್ಲತ್ತೀನಿ. ಮುಂಜಾನೆ ಒಗಿಬೇಕಲ್ರಿ ಹಂಗಂತ. ಇನ್ನ ಒಂದು ಸಾಕ್ಸ್ ಎಲ್ಲಿ ಹೋಯ್ತು ಏನೋ.
ನೋಡಿ ಗೈಸ್, ಈಗ ನಾವು ಎಲ್ಲ ಊಟ ಮಾಡಕ್ಕೆ ಮಕ್ಕೊಲತ್ತೀವಿ.
ಈಗ ನಮ್ಮ ಚಿಕ್ಕಾಗ ಒಂದು ಸ್ವಲ್ಪ ಯಾಕೋ ತಲೆ ಬ್ಯಾನಿ ಅಲಕತ್ತದ ಮಮ್ಮಿ ಅಲಕತ್ತಾನ. ಹಂಗನ್ ಕೇಸಿನ್ರ ಅವನಿಗೀಗ ಜಂಡು ಬಾಮ್ ಹಚ್ಲತ್ತೀನಿ ರೀ. ನಂಗೆ ಜಗ್ಗಿ ನೆಗಡಿ ಆಗ್ಯದ್ರಿ ಫ್ರೆಂಡ್ಸ್.
यहाँ पे थोड़ा
ಹೀಟರ್ ಹಚ್ಕೊಂಡ್ರ, ಫ್ಯಾನ್ ಚಾಲು ಮಾಡ್ಬೇಕು, ಫ್ಯಾನ್ ಇಲ್ಲಿ.
इधर दबा, नहीं नहीं, हाँ, यहाँ से, यहाँ से बहुत दर्द हो रहा है।
ನೋಡಿ, ಚಿಮಿಕೋನಿ ತೋರ್ಸಾಗ. ಹಂಗೆ ತೋರ್ಸ್ಬಾರ್ದಪ್ಪ, ಸೈಡಿಗೆ ತೋರಿಸ್ಬೇಕು. ನೋ ಮಿಕ್ಕು, ನೋ. ಇವರ ಇಷ್ಟು ನಾಟಕ ಮಾಡ್ತಾನ್ರಿ, ಏನು ಹೇಳ್ಬೇಕ್ರಿ ಅಂತ ಹೇಳಪ್ಪ.
बीच में से इस तरफ वाला पार्ट, हाँ, ये दर्द होता है बहुत।
ಸೊ ನೋಡ್ರಿ ಫ್ರೆಂಡ್ಸ್, ಈ ವಿಡಿಯೋಗೆ ಈಗ ಎಂಡ್ ಮಾಡಕತ್ತಿ.
थोड़ा ऊपर।
ಹಿಂಗೆ ಹಿಡಿಬೇಕಮ್ಮ, ಹಿಂಗೆ ಅಣ್ಣನೂ ಕಾಣಿಸ್ತಾನಲ್ಲ. ಸೊ ನೋಡ್ರಿ ಫ್ರೆಂಡ್ಸ್, ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮೋರು ತಮ್ಮೋರು ಅನ್ಕೊಂಡು ಬದಕ್ ಬಾಳಂಬ್ರಿ. 4 ದಿನ ಜೀವನ ಅದ. ತೋ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಮಿ.
ನಮ್ಮವರು.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಮ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡಿ.